ನಮಸ್ತೆ. ನಮ್ಮ ತೋಟದಲ್ಲಿ ನಾವು ಅಂತರ ಬೆಳೆಯಾಗಿ ಅಡಕೆ ಮಧ್ಯೆ ಕೋಕೋವನ್ನು ಹಾಕಿದ್ವಿ. ಭಾಳ ಚೆನ್ನಾಗಿ ಬಂದಿದೆ. ನಾವು ಇಲ್ಲಿ ಏನು ಮಾಡಿದೀವಿ ಅಂದರೆ, ಎರಡು ಅಡಿಕೆ ಸಾಲಿನ ಮಧ್ಯೆ ಕೋಕೋವನ್ನು ಹಾಕಿದೀವಿ. ಅಂದರೆ ಒಂದು ಸಾಲು ಬಿಟ್ಟು ಇನ್ನೊಂದು ಸಾಲಲ್ಲಿ ಕೋಕೋ ಹಾಕಿದೀವಿ. ಅಂದರೆ ಅಡಿಕೆ ನಾಲ್ಕು ಅಡಿಕೆಗಳ ಮಧ್ಯೆ ಒಂದು ಕೋಕೋ ಬರುತ್ತೆ. ಅಂದರೆ ಆ್ಯಸ್ ಪರ್ 8 ಫೀಟಿಗೆ ಒಂದು ಕೋಕೋ ಬರುತ್ತೆ. ನೋಡಿ, ಮಳೆಯಲ್ಲಿ ಈ ಕೋಕೋ ಗಿಡ ನೋಡೋಕೆ ಎಷ್ಟು ಚೆನ್ನಾಗಿರುತ್ತಂದ್ರೆ, ಈಗ ನೋಡಿ ಪ್ರೆಸೆಂಟು ಈ ಹೊಸ ಎಲೆಗಳು ಬರ್ತಿರ್ತವೆ, ಮತ್ತೆ ಒಣಗಿದ ಎಲೆಗಳು ಕೂಡ ಕೆಳಗಡೆ ಬೀಳ್ತಿರ್ತವೆ. ಮೇನ್ ಪರ್ಪಸ್ ಏನಂದ್ರೆ ಕೋಕೋದು ಮಲ್ಚಿಂಗ್ ಬಹಳ ಚೆನ್ನಾಗಾಗತ್ತೆ. ಇನ್ನೊಂದು ನಾನಿಲ್ಲಿ ನೋಡಿರೋ ಪ್ರಕಾರ ಎಲ್ಲಿ ಜಾಸ್ತಿ ಶೇಡ್ ಇದೆ ಅಲ್ಲ, ಅಲ್ಲಿ ಉದ್ದಕ್ಕೆ ಹೋಗಿದೆ ಯಾವುದು ಕೋಕೋ ಗಿಡ ಕೂಡ. ನನ್ನ ಹೊರಗಡೆ ನನ್ನ ತೋಟದ ಸ್ವಲ್ಪ ಜಾಸ್ತಿ ಸೆಮಿ ಶೇಡ್ ಇರೋಂಥ ಗಿಡಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿ ಚೆನ್ನಾಗಿ ಬಂದಿದೆ. ಇದ್ರಕ್ಕಿಂತ ಇಲ್ಲಿ ಶೇಡಿ ಜಾಸ್ತಿ ಶೇಡ್ ಇರೋದಕ್ಕಿಂತ ಅದು ಬಹಳ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ, ಈ ಗಿಡ ನೋಡಿ, ಇಲ್ಲೊಂದು ತೋರಿಸ್ತೀನಿ ನಿಮಗೆ ಎಷ್ಟು ಉದ್ದ ಹೋಗಿದೆ ನೋಡಿ. ಇಲ್ಲಿ ಜಾಸ್ತಿ ಶೇಡ್ ಇತ್ತು ಅಂದ್ರೆ ಬಿಸಿಲೇ ಬೀಳ್ತಿರ್ಲಿಲ್ಲ, ಎಷ್ಟು ಹೈಟ್ ಹೋಗಿದೆ ನೋಡಿ. ಅದೇ ನಂದು ಕೆಲವೊಂದು ಸೆಮಿ ಶೇಡ್ ಇರೋಂಥ ಗಿಡಗಳಲ್ಲಿ ಬಹಳ ಚೆನ್ನಾಗಿ ಬಂದಿದೆ. ನಾವು ಅತಿಯಾದ ಶೇಡ್ ಮಾಡಬಾರ್ದು ಅಂತ ಅನಿಸ್ತಾ ಇದೆ ನನಗೆ ಕೋಕೋಗೆ. ನಾನು ಕೋಕೋ ಗಿಡ ಹಾಕಿ 1 ಇಯರ್ ಆಯಿತು, ಬಟ್ ಇಲ್ಲಿವರೆಗೆ ಏನು ಗೊಬ್ಬರ ಕೊಟ್ಟಿಲ್ಲ, ಕೊಡಬೇಕು. ನಾರ್ಮಲಿ ಕೋಕೋ ಗಿಡ ನೋಡಿ ಈ ರೀತಿ ಬೆಳೆಯುತ್ತೆ. ಈ ರೀತಿ ಬೆಳೆದಿದ್ಮೇಲೆ ಆಮೇಲೆ ಮೇಲೆಗೆ ಈ ರೀತಿ 3 ಟೊಂಗೆಯನ್ನು ಬಿಟ್ಕೊಳ್ಳುತ್ತೆ. ಈ ಬಿಟ್ಕೊಂಡಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಗ್ರೋತ್ ಆಯ್ತಂದ್ರೆ ನನಗನ್ಸುತ್ತೆ 1.5 ಇಯರ್ಲೇ ಇದು ಫ್ಲವರಿಂಗು ಬಿಡುತ್ತೆ ಅಂತ ಅನಿಸ್ತಾ ಇದೆ ನಮ್ಮ ಏರಿಯಾದಲ್ಲಿ. 1.5 ಇಯರ್ಗೆ ಬಿಡುತ್ತೆ 100% ಅನಿಸ್ತಾ ಇದೆ. ನಾನು ಭಾಳಷ್ಟು ಕಡೆ 1.5 ಇಯರ್ 2 ಇಯರಿಗೆ ಕೋಕೋ ಫ್ಲವರಿಂಗ್ ಬಿಟ್ಟಿದೆ ನೋಡಿ. ನನಗನ್ಸುತ್ತೆ ಈಗ 2 to 2.5 ಇಯರ್ವರೆಗೆ ಹೂಗಳನ್ನ ಬಿಡಬಾರ್ದು ಅಂತೇಳಿ ಅನ್ಸುತ್ತೆ ಗಿಡಗಳಿಗೆ. ಯಾಕಂದ್ರೆ ಕೋಕೋ ಮೇನು ಕಾಂಡದಲ್ಲೇ ಹೂವನ್ನ ಬಿಡುವಂಥದ್ದು. ಹಾಗಾಗಿ ನಾವು ಒಂದು 2 to 2.5 ಇಯರ್ನ ನಾವು ಅಲ್ಲಿವರೆಗೆ ಕಾಯಿಗಳನ್ನ ಬಿಡದೇ ಇದ್ರೆ ಆ ಕೋಕೋ ಗಿಡದ ಕಾಂಡ ಕೂಡ ಸ್ವಲ್ಪ ಬಲಿಯತ್ತೆ. ಆವಾಗ ನಾವು ಮುಂದೆ ಬಿಟ್ಕೋಬೋದು, ಒಂದು 2.5 ಇಯರ್ ಆದಮೇಲೆ ಗಿಡಗಳಿಗೆ ಬಿಡ್ಬೋದು. ನಾರ್ಮಲಿ ಈಗ ಕೋಕೋ ಪೌಡರ್ನ ಎಲ್ಲ ಕಡೆ ಯೂಸ್ ಮಾಡ್ತಾರೆ. ಚಾಕ್ಲೇಟಲ್ಲಿ, ಐಸ್ ಕ್ರೀಮಲ್ಲಿ, ಮಿಲ್ಕ್ ಶೇಕಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಕಡೆ ಯೂಸ್ ಮಾಡ್ತಾರೆ. ನನಗನ್ಸುತ್ತೆ ಅಡಿಕೆ ಬಿಟ್ಟರೆ ಎರಡನೇ ಪರ್ಯಾಯ ಆದಾಯ ಕೊಡುವಂಥ ಬೆಳೆ ಅಂದರೆ ಕೋಕೋನೇ ಅನಿಸುತ್ತೆ.
ನಾನು ನಮ್ಮ ತೋಟದಲ್ಲಿ ಎರಡು ಸಾಲಿನ ಮಧ್ಯೆ ಎಲ್ಲ ಲೈನ್ಗಳಲ್ಲೂ ನಾನು ನುಗ್ಗಿ ಹಾಕಿದ್ದೆ. ಏನಕ್ಕಂದರೆ ಹಸಿರೆಲೆ ಗೊಬ್ಬರಕ್ಕಾಗತ್ತಂತೇಳಿ. ಈಗ ಅದು ನನಗೇನು ಬೆನಿಫಿಟ್ ಆಗ್ತಾ ಇದೆ ಅಂದರೆ, ನಾಳೆ ನಾನು ಬಾಳೆ ತೆಗೆದ್ರೂ ನನಗೆ ಕೋಕೋಗೆ ಸ್ವಲ್ಪ ಸೆಮಿ ಶೇಡಾಗಿ ನುಗ್ಗಿ ಇರುತ್ತೆ. ಪ್ರತಿ ವರ್ಷ ಕಟ್ ಮಾಡಿ ಮಲ್ಚಿಂಗಿಗೆ ಯೂಸ್ ಮಾಡ್ತಾ ಇದ್ದೀವಿ.
ನೋಡಿ, ಈ ರೀತಿ ಬೆಳೆದುಕೊಳ್ಳುತ್ತೆ. ಆಮೇಲೆ ಹಿಂಗಾಗತ್ತೆ ಎಲ್ಲ ಥರ ಎಲ್ಲ ಗಿಡಗಳು. ನೋಡಿ, ಚೆನ್ನಾಗಿ ಬರ್ತಾರೆ. ಶೇಡ್ ಇರ್ಬೇಕಷ್ಟೇ ಕೋಕೋಗೆ. ಒಂದು ತಕ್ಕ ಮಟ್ಟಿಗೆ ಶೇಡ್ ಇತ್ತಂದರೆ ಗಿಡ ಗ್ರೋತ್ ಆಗೋವರೆಗೆ ಆಮೇಲೆ ತೊಂದರೆ ಇಲ್ಲ. ಈಗ ನಿಯರ್ಲಿ 1 ಇಯರ್ ಆಯ್ತು ನಾನು ಹಾಕಿ ಎಲ್ಲ.
ರೈತರು ಯಾರೇ ಇರಲಿ ಮೋನೋಕ್ರಾಪಿಗೆ ಡಿಪೆಂಡ್ ಆಗಬಾರ್ದು, ಅಂದರೆ ಒಂದನ್ನೇ ಡಿಪೆಂಡ್ ಆಗಿ ಇರಬಾರ್ದು. ಯಾಕಂದರೆ ಈಗ ಅಡಿಕೆ ಮಧ್ಯೆ ನಾವು ಕೋಕೋನ ಯುಟಿಲೈಸ್ ಮಾಡ್ಕೋಬೋದು, ಅದ್ರ ಮಧ್ಯೆ ಬಾಳೆನೂ ಹಾಕ್ಕೊಂಡಿದ್ದೀವಿ, ನುಗ್ಗಿನೂ ಹಾಕೋಬೋದು. ಆ್ಯಕ್ಚುಲಿ ಇವು ಕೋಕೋ ಗಿಡ ನಂದು ತೋಟದ ಬಾರ್ಡ್ರ್ನಲ್ಲಿರೋದು. ಒಳಗಡೆ ಇರೋ ಗಿಡಗಿಂತ ಇವೇ ಭಾಳ ಚೆನ್ನಾಗಿ ಬಂದಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದ್ದಾವೆ ಎಲೆಗಳೆಲ್ಲ. ಆ ಒಳಗಡೆ ಇರೋ ಜಾಸ್ತಿ ಶೇಡಿರೋ ಗಿಡಗಿಂತ ಇವೇ ಬೆಟ್ರ್ ಅಂತ ಅನ್ನಿಸ್ತಾ ಇದೆ ನನಗೆ. ಹಾಗಾಗಿ ಅತಿಯಾದ ಶೇಡಿದ್ರೆ ಸುಮ್ಮನೆ ಉದ್ದಕ್ಕೆ ಹೋಗುತ್ತೆ, ಈ ರೀತಿ ಬುಷ್ ಆಗಿ ಬೆಳೆಯಲ್ಲ, ಅದು ಒಂದು ಸಮಸ್ಯೆ. ಅದರಲ್ಲಿ ಇನ್ನೊಂದು ಬೆನಿಫಿಟ್ ಏನಂದರೆ ಅತಿಯಾದ ಮೇಂಟೆನೆನ್ಸ್ ಇಲ್ಲ, ಅದು ಅದ್ರ ಪಾಡಿಗೆ ಅದು ಬೆಳ್ಕೊಂಡು ಹೋಗುತ್ತೆ, ಜಾಸ್ತಿ ರೋಗ ಇಲ್ಲ. ಇನ್ನೊಂದು, ನಾವು ಇಯರ್ಲಿ ಒನ್ಸು ನಾವು ವರ್ಮಿ ಕಂಪೋಸ್ಟ್ ಅಥವಾ ಕೊಟ್ಟಿಗೆ ಗೊಬ್ಬರ ಕೊಟ್ಟರೆ ಸಾಕು, ಅದು ಚೆನ್ನಾಗಿ ಬೆಳ್ಕೊಂತ ಹೋಗುತ್ತೆ. ಮತ್ತೆ ಬೇರೆ ಗಿಡಕ್ಕೆ ಯಾವುದಕ್ಕೂ ಕಾಂಪಿಟೇಷನ್ ಮಾಡಲ್ಲ, ಅಡಿಕೆಗೂ ಮಾಡಲ್ಲ, ಇನ್ನೊಂದು ತೆಂಗುಗೂ ಮಾಡಲ್ಲ, ಬಾಳೆಗೂ ಮಾಡಲ್ಲ. ಅದು ಒಂದು ಪ್ಲಸ್ ಪಾಯಿಂಟ್ ಕೋಕೋ ಗಿಡ. ಅದು ಇದು ಯಾವುದಕ್ಕೂ ಕಾಂಪಿಟೇಟರ್ ಅಲ್ಲ. ಅಡಿಕೆ ಮತ್ತು ತೆಂಗು ಒಂದಕ್ಕೊಂದು ಕಾಂಪಿಟೇಟರ್ ಇರುತ್ತೆ, ಬಟ್ ಕೋಕೋ ಮಾತ್ರ ಯಾವುದಕ್ಕೂ ಕಾಂಪಿಟೇಟರ್ ಅಲ್ಲ.
ಇದು ಬಾಳೆ ಗಿಡ ಬಿದ್ದಿದೆ, ನಾನು ನೋಡೇ ಇಲ್ಲ, ಇಲ್ಲೇ ಹಣ್ಣಾಗ್ಬಿಟ್ಟಿದೆ ನೋಡಿ. ನೋಡಿ.